ಬುದ್ಧಿವಂತಿಕೆ, ವ್ಯವಹಾರ ಜ್ಞಾನ ಮತ್ತು ಪರಿಪೂರ್ಣತೆಯ ತುಡಿತವನ್ನು ಹೊಂದಿರುವ ಕನ್ಯಾ ರಾಶಿಯವರೇ ನಮಸ್ಕಾರ. ನಿಮ್ಮ ಜೀವನದಲ್ಲಿ ಶಕ್ತಿ, ಸಂಬಂಧ ಮತ್ತು ಸಂಘರ್ಷಗಳ ಹೊಸ ಅಧ್ಯಾಯ ಆರಂಭವಾಗಲಿದೆ. ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಶಕ್ತಿಯನ್ನು ತುಂಬುವ ಮತ್ತು ಅದೇ ಸಮಯದಲ್ಲಿ ನಿಮ್ಮ ಸಂಬಂಧಗಳನ್ನು ಪರೀಕ್ಷೆಗೊಡ್ಡುವ ಒಂದು ಮಹತ್ವದ ಘಟ್ಟಕ್ಕೆ ನೀವು ಸಾಕ್ಷಿಯಾಗಲಿದ್ದೀರಿ. ಇದೇ ಆಗಸ್ಟ್ 9ರಿಂದ ಗ್ರಹಗಳ ಸೇನಾಧಿಪತಿ ಮತ್ತು ನ್ಯಾಯಾಧಿಪತಿಯ ಮುಖಾಮುಖಿಯು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಲಿದೆ. ಒಂದು ಕಡೆ ನಿಮ್ಮ ರಾಶಿಯಲ್ಲಿಯೇ ಮಂಗಳನು ನಿಮಗೆ ಅದಮ್ಯ ಶಕ್ತಿ, ಧೈರ್ಯ ಮತ್ತು ಮುನ್ನುಗ್ಗುವ ಛಲವನ್ನು ನೀಡಲಿದ್ದಾನೆ. ಆದರೆ ಮತ್ತೊಂದು ಕಡೆ ನಿಮ್ಮ ಸಪ್ತಮ ಸ್ಥಾನದಲ್ಲಿರುವ ಶನಿಯು ನಿಮ್ಮ ದಾಂಪತ್ಯ, ವ್ಯಾಪಾರ ಮತ್ತು ಪಾಲುದಾರಿಕೆಯಲ್ಲಿ ಕಠಿಣ ಪರೀಕ್ಷೆಗಳನ್ನು ತಂದೊಡ್ಡಲಿದ್ದಾನೆ. ಹಾಗಾದರೆ ಸ್ವಂತ ಶಕ್ತಿಯಿಂದ ಯಶಸ್ಸಿನ ಶಿಖರವೇರಬೇಕೇ ಅಥವಾ ಸಂಬಂಧಗಳಲ್ಲಿನ ಸವಾಲುಗಳನ್ನು ತಾಳ್ಮೆಯಿಂದ ಎದುರಿಸಬೇಕೇ? ಈ ದ್ವಂದ್ವದ ನಡುವೆ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವ ಮಾರ್ಗ ಯಾವುದು ಮತ್ತು ನಿಮ್ಮನ್ನು ಕಾಡಬಹುದಾದ ಸಂಕಷ್ಟಗಳಿಗೆ ಪರಿಹಾರವೇನು? ಈ ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ತಿಳಿದು ಈ 33 ದಿನಗಳ ವಿಶೇಷ ಕಾಲಘಟ್ಟವನ್ನು ನಿಮ್ಮ ಜೀವನದ ಮಹತ್ವದ ತಿರುವು ಎಂದು ಅರಿತು ಮುನ್ನಡೆಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೈ ದುರ್ಗಾ ಪರಮೇಶ್ವರಿ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಕುಜ ಎರಡೂ ತಮ್ಮದೇ ಆದ ವಿಶಿಷ್ಟ ಪ್ರಭಾವವನ್ನು ಬೀರುವ ಶಕ್ತಿಶಾಲಿ ಗ್ರಹಗಳು. ಶನಿಯು ನ್ಯಾಯ, ಕರ್ಮ, ತಾಳ್ಮೆ ಮತ್ತು ಜವಾಬ್ದಾರಿಯ ಪ್ರತೀಕವಾದರೆ ಕುಜನು ಧೈರ್ಯ, ಶಕ್ತಿ, ಆಕ್ರಮಣಶೀಲತೆ ಮತ್ತು ವೇಗದ ಕಾರಕ. ಕನ್ಯಾ ರಾಶಿಯವರಿಗೆ ಶನಿಯು ನಿಮ್ಮ ಸಪ್ತಮ ಸ್ಥಾನವಾದ ಏಳನೇ ಮನೆಯಲ್ಲಿ, ಅಂದರೆ ಮೀನ ರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಅದೇ ಸಮಯದಲ್ಲಿ ಕುಜನು ನಿಮ್ಮ ಲಗ್ನ ಸ್ಥಾನವಾದ ಮೊದಲನೇ ಮನೆಯಲ್ಲಿ, ಅಂದರೆ ನಿಮ್ಮದೇ ರಾಶಿಯಾದ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ಎರಡೂ ಗ್ರಹಗಳು ಪರಸ್ಪರ ನೇರವಾಗಿ ನೋಡಿಕೊಳ್ಳುವುದನ್ನೇ ವಿರುದ್ಧ ದೃಷ್ಟಿ ಅಥವಾ ಸಮಸಪ್ತಮ ಯೋಗ ಎಂದು ಕರೆಯಲಾಗುತ್ತದೆ. ಇದು ಒಂದು ರೀತಿ ನಿಮ್ಮ ಸ್ವಂತ ವ್ಯಕ್ತಿತ್ವ ಮತ್ತು ಇತರರೊಂದಿಗಿನ ಸಂಬಂಧಗಳ ನಡುವಿನ ನೇರ ಸಂಘರ್ಷ. ಒಂದೆಡೆ ನನ್ನ ಶಕ್ತಿಯಿಂದ ಏನನ್ನಾದರೂ ಸಾಧಿಸುತ್ತೇನೆ ಎಂಬ ಅಹಂಭಾವ, ಇನ್ನೊಂದೆಡೆ ಸಂಗಾತಿ ಮತ್ತು ವ್ಯವಹಾರದ ಪಾಲುದಾರರ ಜೊತೆ ಹೊಂದಿಕೊಂಡು ಹೋಗುವುದು ಹೇಗೆ ಎಂಬ ಆತಂಕ. ಈ 33 ದಿನಗಳ ಕಾಲ ಈ ಎರಡು ಶಕ್ತಿಗಳ ನಡುವಿನ ಸೆಣಸಾಟವು ಕನ್ಯಾ ರಾಶಿಯವರ ಜೀವನದ ಮೇಲೆ ನೇರ ಪರಿಣಾಮ ಬೀರಲಿದೆ. ಆದರೆ ಗಾಬರಿಯಾಗಬೇಡಿ, ಈ ಸಂಯೋಗವು ಕೇವಲ ನಕಾರಾತ್ಮಕವಲ್ಲ. ಇದು ನಿಮ್ಮ ಜೀವನದಲ್ಲಿ ಅನೇಕ ಅದ್ಭುತ ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ತರಲಿದೆ. ಬನ್ನಿ, ಆ ಶುಭ ಫಲಗಳೇನು ಎಂದು ಮೊದಲು ನೋಡೋಣ. ಕುಜನು ನಿಮ್ಮ ಲಗ್ನ ಸ್ಥಾನವಾದ ಮೊದಲನೇ ಮನೆಗೆ ಬರುವುದರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಹೊಸ ಹುರುಪು, ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬಲಿದೆ. ನಿಮ್ಮಲ್ಲಿ ನಾಯಕತ್ವದ ಗುಣಗಳು ಜಾಗೃತಗೊಳ್ಳುತ್ತವೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೀವು ಹೆಚ್ಚು ಕ್ರಿಯಾಶೀಲರಾಗಿರುತ್ತೀರಿ. ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡರೂ ಅದನ್ನು ಪೂರ್ಣಗೊಳಿಸುವ ಛಲ ನಿಮ್ಮಲ್ಲಿ ಮೂಡುತ್ತದೆ. ಬಹಳ ದಿನಗಳಿಂದ ಅರ್ಧಕ್ಕೆ ನಿಂತಿದ್ದ ಕೆಲಸಗಳಿಗೆ ಈಗ ಮರುಚಾಲನೆ ಸಿಗಲಿದೆ. ರಿಯಲ್ ಎಸ್ಟೇಟ್, ಇಂಜಿನಿಯರಿಂಗ್, ಸೈನ್ಯ, ಪೊಲೀಸ್ ಅಥವಾ ಶಸ್ತ್ರಚಿಕಿತ್ಸೆಯಂತಹ ಕ್ಷೇತ್ರಗಳಲ್ಲಿರುವವರಿಗೆ ಇದು ಪ್ರಗತಿಯ ಸಮಯ. ನೀವು ಉದ್ಯೋಗ ಮಾಡುತ್ತಿದ್ದರೆ ಕಂಪನಿಯಲ್ಲಿ ಎದುರಾಗುವಂತಹ ದೊಡ್ಡ ಸಮಸ್ಯೆಯನ್ನು ನೀವೇ ಖುದ್ದು ನಿಂತು ತಂತ್ರಜ್ಞಾನವನ್ನು ಬಳಸಿಕೊಂಡು ಪೂರ್ಣಗೊಳಿಸುವ ಸಂಭವವಿದೆ.
ಇದರಿಂದ ನಿಮ್ಮ ಹೆಸರು, ಖ್ಯಾತಿ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಹೆಚ್ಚಾಗಲಿದೆ. ಆದರೆ ಇಲ್ಲಿ ಬೇಸರದ ಸಂಗತಿ ಎಂದರೆ, ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಸಂಬಳದಲ್ಲಿ ಹೆಚ್ಚಳ ಆಗದೇ ಇರುವುದು ನಿಮಗೆ ಅಸಮಾಧಾನವನ್ನು ತರಬಹುದು. ಆದರೆ ಚಿಂತಿಸುವಂತಿಲ್ಲ. ಇದೇ ರೀತಿ ನಿಮ್ಮ ತೀಕ್ಷ್ಣ ಬುದ್ಧಿಯಿಂದ ಕೆಲಸದ ಸ್ಥಳದಲ್ಲಿ ಎದುರು ಆಗುವಂತಹ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದಲ್ಲಿ ನಿಮಗೆ ಪ್ರಮೋಷನ್ ದೊರೆಯುವ ಸಾಧ್ಯತೆ ಹೆಚ್ಚಿದೆ. ಇನ್ನು ನಿಮ್ಮ ಭಾಗ್ಯದ ವಿಚಾರವಾಗಿ ದೇವಗುರು ಬೃಹಸ್ಪತಿಯ ಸಂಪೂರ್ಣ ಕೃಪೆ ನಿಮ್ಮ ಮೇಲಿದೆ. ಗುರುಗ್ರಹವು ನಿಮ್ಮ ಭಾಗ್ಯಸ್ಥಾನವಾದ 9ನೇ ಮನೆಯಲ್ಲಿರುವುದರಿಂದ ಅದೃಷ್ಟ ನಿಮ್ಮ ಕೈ ಹಿಡಿಯಲಿದೆ. ನೀವು ಮಾಡುವ ಪ್ರತಿ ಪ್ರಯತ್ನಕ್ಕೂ ದೈವದ ಬೆಂಬಲ ಸಿಗುತ್ತದೆ. ವ್ಯಾಪಾರದಲ್ಲಿರುವವರು, ವಿಶೇಷವಾಗಿ ಪಾಲುದಾರಿಕೆ ಇಲ್ಲದೆ ಸ್ವಂತವಾಗಿ ವ್ಯಾಪಾರ ಮಾಡುವವರಿಗೆ ಇದು ಅತ್ಯುತ್ತಮ ಸಮಯ. ನಿಮ್ಮ ಧೈರ್ಯ ಮತ್ತು ನಿರ್ಧಾರಗಳಿಂದ ವ್ಯವಹಾರದಲ್ಲಿ ಹೊಸ ಎತ್ತರಕ್ಕೆ ಹೋಗುತ್ತೀರಾ. ನೀವು ತೆಗೆದುಕೊಳ್ಳುವಂತಹ ಸಣ್ಣ ಸಣ್ಣ ರಿಸ್ಕುಗಳು ನಿಮ್ಮ ದೊಡ್ಡ ಗುರಿಯ ಮೆಟ್ಟಿಲಾಗಿರುತ್ತದೆ. ವಿಶೇಷವಾಗಿ ನೀವು ನಿಮ್ಮ ಯೋಜನೆಯನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ನೀವು ಮಾಡುವಂತಹ ವ್ಯಾಪಾರದ ನಿರ್ಧಾರಗಳಲ್ಲಿ ಮುನ್ನೆಚ್ಚರಿಕೆ ವಹಿಸಿ, ಸಲಹೆ ಪಡೆಯಿರಿ. ಆದರೆ ನಿಮ್ಮ ಯೋಜನೆ ಹೀಗೆ ಇದೆ ಎಂದು ಯಾರ ಬಳಿಯೂ ಹಂಚಿಕೊಳ್ಳಬೇಡಿ. ಇದು ನಿಮ್ಮ ಮೇಲೆ ಅತಿಯಾದ ಕೆಟ್ಟ ದೃಷ್ಟಿ ಬೀಳಬಹುದು. ಎಚ್ಚರಿಕೆಯಿಂದ ಇರಿ. ತಂದೆ, ಗುರು ಹಿರಿಯರ ಆಶೀರ್ವಾದ ಮತ್ತು ಬೆಂಬಲದಿಂದ ನಿಮ್ಮ ಬಹುದಿನದ ಕನಸುಗಳು ನನಸಾಗಲಿವೆ. ಉನ್ನತ ಶಿಕ್ಷಣಕ್ಕಾಗಿ ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳಿಗೆ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಅವಕಾಶಗಳು ಸಿಗಬಹುದು. ವಿದ್ಯಾರ್ಥಿಗಳಿಗೆ ಗುರುವಿನ ಅನುಗ್ರಹದಿಂದ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ವಿಶೇಷವಾಗಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಉತ್ತಮ ಯಶಸ್ಸು ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಯ ನಿಮ್ಮದಾಗಲಿದೆ. ಈ ರಾಶಿಯ ವಯೋವೃದ್ಧರಲ್ಲಿ ತೀರ್ಥಯಾತ್ರೆ ಅಥವಾ ದೂರ ಪ್ರಯಾಣದ ಯೋಗವಿದೆ. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ಸಂಬಂಧದಲ್ಲಿ ತೀವ್ರತೆಯನ್ನು ಕಾಣುತ್ತಾರೆ. ಆದರೆ ಮಂಗಳನ ಪ್ರಭಾವದಿಂದ ನಿಮ್ಮಲ್ಲಿ ಹಠ ಮತ್ತು ನಾನೇ ಸರಿ ಎಂಬ ಭಾವನೆ ಹೆಚ್ಚಾಗಬಹುದು. ಇದು ನಿಮ್ಮ ಸಂಗಾತಿಯೊಂದಿಗೆ ಅನಾವಶ್ಯಕ ವಾಗ್ವಾದಗಳಿಗೆ ಕಾರಣವಾಗಬಹುದು. ನೀವು ಕನ್ಯಾ ರಾಶಿಯವರಾಗಿರುವುದರಿಂದ ಎಲ್ಲವೂ ಪರಿಪೂರ್ಣವಾಗಿರಬೇಕು ಎಂದು ಬಯಸುತ್ತೀರಿ. ಆದರೆ ಈಗ ಮಂಗಳನ ಪ್ರಭಾವದಿಂದ ನಿಮ್ಮ ಅಭಿಪ್ರಾಯವನ್ನು ಇತರರ ಮೇಲೆ ಹೇರುವ ಸಾಧ್ಯತೆ ಇದೆ. ಇದು ಸಂಬಂಧಗಳಲ್ಲಿ ಬಿರುಕು ಮೂಡಿಸಬಹುದು. ನಾನೇ ಬುದ್ಧಿವಂತ, ನಾನು ಮಾಡಿದ್ದೆ ಸರಿ, ನನ್ನನ್ನು ಯಾರೂ ಪ್ರಶ್ನಿಸಬಾರದು ಎಂದಾದರೆ ನೀವು ಸಂಕಷ್ಟಕ್ಕೆ ಸಿಲುಕುತ್ತೀರಾ. ಪ್ರತಿ ನಿರ್ಧಾರದಲ್ಲೂ ನಿಮ್ಮ ಸಂಗಾತಿ ಅಥವಾ ಹತ್ತಿರದವರ ಅಭಿಪ್ರಾಯವನ್ನು ಗೌರವಿಸಿ. ಜೀವನದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಮನೆಯ ಹಿರಿಯರ ಸಲಹೆಯನ್ನು ಪಡೆಯಿರಿ. ಇದು ನಿಮ್ಮ ಮುಂದಿನ ಜೀವನಕ್ಕೆ ತುಂಬಾ ಉಪಯುಕ್ತವಾಗಿರುತ್ತದೆ. ವಿವಾಹಿತರ ಜೀವನದಲ್ಲಿ ಇದು ಅಗ್ನಿಪರೀಕ್ಷೆಯ ಕಾಲ. ಸಪ್ತಮದ ಶನಿಯು ಸಂಬಂಧದಲ್ಲಿ ತಾಳ್ಮೆ ಮತ್ತು ಜವಾಬ್ದಾರಿಯನ್ನು ಕೇಳುತ್ತಾನೆ. ಆದರೆ ಲಗ್ನದ ಮಂಗಳನು ನಿಮ್ಮನ್ನು ಅಸಹನಶೀಲರನ್ನಾಗಿ ಮಾಡುತ್ತಾನೆ. ಸಂಗಾತಿಯೊಂದಿಗೆ ವಿನಾಕಾರಣ ಜಗಳ, ಮನಸ್ತಾಪಗಳು ಉಂಟಾಗಬಹುದು. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಈ ಗ್ರಹ ಸಂಚಾರದ ಕೆಲವು ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಲು ನೀವು ಸಿದ್ಧರಾಗಿರಬೇಕು. ನಾನು ಇಲ್ಲಿ ಚರ್ಚಿಸಲಿರುವ ಪ್ರಮುಖ ನಕಾರಾತ್ಮಕ ವಿಷಯಗಳ ಬಗ್ಗೆ ನಿಮ್ಮ ಗಮನವಿರಲಿ. ಈ ಸಂಯೋಜನೆಯ ಅತಿ ದೊಡ್ಡ ನಕಾರಾತ್ಮಕ ಪ್ರಭಾವವೆಂದರೆ ನಿಮ್ಮ ಕೋಪ ಮತ್ತು ಅಹಂಕಾರ. ಲಗ್ನದಲ್ಲಿರುವ ಕುಜನು ನಿಮ್ಮನ್ನು ಮುಂಗೋಪಿಯನ್ನಾಗಿ, ಹಠಮಾರಿಯನ್ನಾಗಿ ಮಾಡುತ್ತಾನೆ. ಇದರಿಂದ ನಿಮ್ಮ ದಾಂಪತ್ಯ ಜೀವನ ಮತ್ತು ಪಾಲುದಾರಿಕೆ ವ್ಯವಹಾರಗಳಲ್ಲಿ ದೊಡ್ಡ ಬಿರುಕು ಉಂಟಾಗಬಹುದು. ಸಪ್ತಮ ಸ್ಥಾನದಲ್ಲಿರುವ ಶನಿಯು ಪಾಲುದಾರಿಕೆಯಲ್ಲಿ ವಿಳಂಬ, ಸಂಘರ್ಷ ಮತ್ತು ಬೇರ್ಪಡಿಕೆಯಂತಹ ಸನ್ನಿವೇಶಗಳನ್ನು ಸೃಷ್ಟಿಸಬಹುದು. ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರಾಗಬಹುದು ಅಥವಾ ಅವರೊಂದಿಗೆ ವೈಚಾರಿಕ ಭಿನ್ನಾಭಿಪ್ರಾಯಗಳು ತಾರಕಕ್ಕೇರಬಹುದು. ವ್ಯವಹಾರದಲ್ಲಿ ಪಾಲುದಾರರೊಂದಿಗೆ ನಂಬಿಕೆಯ ಕೊರತೆ ಉಂಟಾಗಬಹುದು. ಕಾನೂನಾತ್ಮಕ ಒಪ್ಪಂದಗಳಲ್ಲಿ ಮೋಸ ಹೋಗುವ ಸಾಧ್ಯತೆ ಇರುತ್ತದೆ. ಯಾವುದೇ ಹೊಸ ಪಾಲುದಾರಿಕೆ ಆರಂಭಿಸಲು ಅಥವಾ ವ್ಯವಹಾರದ ಒಪ್ಪಂದಕ್ಕೆ ಸಹಿ ಹಾಕುವ ಮುನ್ನ 100 ಬಾರಿ ಯೋಚಿಸುವುದು ಒಳಿತು. ನಿಮ್ಮ ಆಕ್ರಮಣಕಾರಿ ನಡವಳಿಕೆಯಿಂದ ಸಾಮಾಜಿಕವಾಗಿ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು. ಸಾರ್ವಜನಿಕ ಜೀವನದಲ್ಲಿರುವವರು ತಮ್ಮ ಮಾತಿನ ಮೇಲೆ ಹಿಡಿತ ಸಾಧಿಸುವುದು ಅತಿ ಮುಖ್ಯ. ಆರೋಗ್ಯದ ದೃಷ್ಟಿಯಿಂದ ತಲೆನೋವು, ಜ್ವರ, ರಕ್ತದೊತ್ತಡದ ಬಗ್ಗೆ ಎಚ್ಚರವಿರಲಿ. ಜ್ಯೋತಿಷ್ಯ ಶಾಸ್ತ್ರವು ಕೇವಲ ಭವಿಷ್ಯವನ್ನು ಹೇಳುವುದಲ್ಲ, ಬದಲಿಗೆ ಎದುರಾಗಬಹುದಾದ ಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ಮತ್ತು ಪರಿಹಾರಗಳನ್ನು ಸಹ ಸೂಚಿಸುತ್ತದೆ. ಈ ಶನಿ ಕುಜರ ಸಂಯೋಗದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ನೀವು ಈ ಸರಳ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಬಹುದು. ಕುಜನಿಂದಾಗುವ ಕೋಪ, ಆಕ್ರಮಣಶೀಲತೆ ಮತ್ತು ಹಠವನ್ನು ನಿಯಂತ್ರಿಸಲು ಪ್ರತಿ ಮಂಗಳವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಸುಬ್ರಹ್ಮಣ್ಯನಿಗೆ ಅಥವಾ ಹನುಮಂತನಿಗೆ ಪ್ರಾರ್ಥನೆ ಸಲ್ಲಿಸಿ. ಪ್ರತಿದಿನ ಹನುಮಾನ್ ಚಾಲೀಸಾ ಪಠಿಸುವುದರಿಂದ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತದೆ. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ಸಪ್ತಮ ಶನಿಯಿಂದ ಉಂಟಾಗುವ ದಾಂಪತ್ಯ ಮತ್ತು ಪಾಲುದಾರಿಕೆ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ವೃದ್ಧ ದಂಪತಿಗಳಿಗೆ ಸಹಾಯ ಮಾಡಿ ಅಥವಾ ದಾನ ನೀಡಿ. ಓಂ ಶನ್ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ಶನಿಯ ಕೃಪೆಗೆ ಪಾತ್ರರಾಗಿ ಸಂಬಂಧಗಳಲ್ಲಿನ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಕೋಪವನ್ನು ನಿಯಂತ್ರಿಸಿ, ನಿಮ್ಮ ಶಕ್ತಿಯನ್ನು ಸೃಜನಾತ್ಮಕ ಕೆಲಸಗಳಿಗೆ ಬಳಸಿ. ಸಂಗಾತಿಯ ಮಾತನ್ನು ತಾಳ್ಮೆಯಿಂದ ಕೇಳಿ. ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಧ್ಯಾನ ಮತ್ತು ಪ್ರಾಣಾಯಾಮವನ್ನು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸೇರಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು, ಕೋಪವನ್ನು ನಿಯಂತ್ರಿಸಲು ಮತ್ತು ಸಂಬಂಧಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಗ್ರಹಗಳ ಚಲನೆಯು ನಮ್ಮ ಪ್ರಯತ್ನಗಳಿಗೆ ಒಂದು ವೇದಿಕೆಯನ್ನು ಸಿದ್ಧಪಡಿಸುತ್ತದೆ. ಆದರೆ ಆ ವೇದಿಕೆಯ ಮೇಲೆ ಯಶಸ್ಸಿನ ನಾಟಕವನ್ನು ಪ್ರದರ್ಶಿಸಬೇಕಾದವರು ನಾವೇ. ಈ 33 ದಿನಗಳ ಕಾಲ ಕನ್ಯಾ ರಾಶಿಯವರು ತಮ್ಮ ವೈಯಕ್ತಿಕ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸಿ ಪ್ರಗತಿ ಸಾಧಿಸಿ. ಅದೇ ಸಮಯದಲ್ಲಿ ಸಪ್ತಮ ಶನಿಯ ಪರೀಕ್ಷೆಗಳನ್ನು ತಾಳ್ಮೆ, ವಿವೇಕ ಮತ್ತು ದೈವಭಕ್ತಿಯಿಂದ ಎದುರಿಸಿ. ಈ ಅವಧಿಯು ನಿಮ್ಮನ್ನು ನೀವು ಅರಿತುಕೊಳ್ಳಲು ಮತ್ತು ನಿಮ್ಮ ಸಂಬಂಧಗಳ ಮೌಲ್ಯವನ್ನು ತಿಳಿದುಕೊಳ್ಳಲು ಒಂದು ಉತ್ತಮ ಅವಕಾಶವಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.